ನಮಸ್ಕಾರ, welcome to Vastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ಹೋದ ವಿಡಿಯೋದಲ್ಲಿ ನಾವು ಕೃಷ್ಣಂದು ಜಾತಕ ಪರಿಶೀಲನೆ ಮಾಡಿದ್ವಿ, ವಿಶ್ಲೇಷಣೆ ಮಾಡಿದ್ವಿ. ಸೊ ದಯವಿಟ್ಟು ಆ ವಿಡಿಯೋನ ನೋಡಿ. ನಂತರ ಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲರಿಗೂ ಶುಭಾಶಯಗಳು. ಹಬ್ಬವೇ ಪರಿಹಾರ ಥರ ಉಪಯೋಗಿಸಿ, ದಾನ ಧರ್ಮಗಳನ್ನು ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿ. ಸೊ ದಯೆಯೇ ಧರ್ಮದ ಮೂಲ. ಈಗ ನಾವು ವಾರ ಭವಿಷ್ಯ ಹದಿನೇಳನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕು ತನಕ ಈ ಆಗಸ್ಟಲ್ಲಿ ಯಾವ ಈ ವಾರದಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಕೆ ಮುಂಚೆ ಈ ವಾರದ ಮುಹೂರ್ತ ಭಾಗ ತಿಳ್ಕೊಳ್ಳೋಣ. ನೋಡಿ, ಈ ವಾರದಲ್ಲಿ ನಮಗೆ ಸೋಮವಾರ ನಮ್ಗೆ ಹದಿನೆಂಟು ಆಗಸ್ಟ್ ದಶಮಿ ಬೀಳ್ತದೆ. ಸೋಮವಾರ ಮೃಗಶಿರ ನಕ್ಷತ್ರ. ಸೊ ಈ ಮೃಗಶಿರ ನಕ್ಷತ್ರ ಬೀಳ್ತಿರೋದಕ್ಕೆ ಅವ್ರಿಗೆ ಯಾವ ಯಾವ ನಕ್ಷತ್ರದ ಜನಗಳಿಗೆ ಮುಹೂರ್ತ ಚೆನ್ನಾಗಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಅಶ್ವಿನಿಯ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ, ಶತಭಿಷ ಮತ್ತು ಉತ್ತರಭಾದ್ರ. ಈ ನಕ್ಷತ್ರದವ್ರಿಗೆ ಈ ಸೋಮವಾರ ಶುಭ ಇದೆ ಅಂತ ಹೇಳ್ಬೋದು. ಯಾವುದೇ ಶುಭ ಕಾರ್ಯ ಕಾರ್ಯಗಳು ಮಾಡಬೇಕು ಅಂತಂದ್ರೂ ಅವ್ರಿಗೆ ಈ ದಿನ ಒಳ್ಳೆಯದು. ಸಣ್ಣದು ವಾಸ್ತುದು ಟಿಪ್ಸ್ ಕೊಡ್ತೀನಿ. ವಾಸ್ತು ದೋಷ ಇದೆ ಅಂತಂದ್ರೆ ನಿಮಗೆ ಮನೇಲಿ ಏನೋ ಗ್ರೋತ್ ಆಗ್ತಾರ ತುಂಬ ದಿನಗಳಿಂದ, ಈ ಮನೆಗೆ ಬಂದಾಗಿಂದ ನಮ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಮತ್ತೆ ಮನೇಲಿ ಸಣ್ಣ ಪುಟ್ಟ ಜಗಳಗಳು ಯಾವಾಗಲೂ ನಡೀತಾ ಇರುತ್ತೆ, ಈ ಥರ ನಿಮ್ಗೆ ಏನಾರ ಅನ್ನಿಸ್ತಾ ಇದೆ ಅಂದ್ರೆ ಮನೆ ಮಂದಿಗೆಲ್ಲ ಅನ್ಸ್ಬೇಕು, ಬರೀ ಒಬ್ಬರಿಗೆ ಇಬ್ಬರಿಗೆ ಅಂದ್ರೆ ಅವ್ರ ಜಾತಕ ಫಲ ನೋಡ್ಬೇಕಾಗುತ್ತೆ. ಮನೆ ಮಂದಿಗೆಲ್ಲ ಗ್ರೋತ್ ನಿಧಾನ ಆಗ್ತಾ ಇದೆ, ನಾವು ಅನ್ಕೊಂಡಂಗೆ ಮುಂಚೆ ಇದ್ದಿದ್ದ ಮನೆಗಿಂತ ಈ ಮನೆಯಲ್ಲಿ ನಿಧಾನ ಆಗ್ತಾ ಇದೆ ಅಂತಂತಂದ್ರೆ, ಹಸಿ ಹಾಲು ಒಂದು ಕಪ್ಪಲ್ಲಿ ತೊಳೆ, ಆ ಹಸಿ ಹಾಲಿಗೆ ಕೇಸರಿ ಎರಡು ಮೂರು ಎಲೆ ಹಾಕಿ ಚೆನ್ನಾಗಿ ಕಲಕಿ ಕಲಕಿ ಅದು ಕಲ್ಲ ಚೆನ್ನಾಗಿ ಕಲರ್ ಬಿಟ್ಕೋಬೇಕು. ಬಿಟ್ಕೊಂಡ್ಮೇಲೆ ಬ್ರಹ್ಮಸ್ಥಾನದಲ್ಲಿ ಅದನ್ನ ಚೆಲ್ಲಿ ಬಲಗೈಯಲ್ಲಿ ಕ್ಲಾಕ್ ವೈಸು ಒಂದು ಮೂರು ಸಲ ನಾಲ್ಕು ಸಲ ಅಂದರೆ ಅದು ಡ್ರೈ ಆಗೋ ತನಕ ತಿರುಗಿಸಿ, ಚೆನ್ನಾಗಿ ತಿರುಗಿಸಿ ಅದು ಒಣಗಬೇಕು. ಒಣಗಿ ಒಂದು ಹತ್ತು ನಿಮಿಷ ಬಿಟ್ಕೊಂಡು ಆಮೇಲೆ ನೀಟಾಗಿ ಮನೆ ಸಾರಿಸಿ. ಇದು ನೀವು ಗುರು ಆಕ್ಟಿವೇಟ್ ಮಾಡೋದೆ, ನೀವು ಒಂದು ಗುರುನ ಅಲ್ಲಿ ಸ್ಥಾಪಿಸ್ದಂಗೆ ಆಗುತ್ತೆ ಬ್ರಹ್ಮಸ್ಥಾನದಲ್ಲಿ. ಹಾಗಾಗಿ ಅಭಿವೃದ್ಧಿಗಳು ಚೆನ್ನಾಗಾಗುತ್ತೆ. ಇದೊಂದು ಸಣ್ಣ ವಾಸ್ತು ಪರಿಹಾರ. ಧನುರಾಶಿ ನೋಡಿ, ಧನುರಾಶಿಯವರಿಗೆ ಸಪ್ತಮದಲ್ಲಿ ಗುರು ಶುಕ್ರ ಸಂಚಾರ, ಅಲ್ಲೇ ಚಂದ್ರ ಏಳು ಎಂಟು ಒಂಬತ್ತರಲ್ಲಿ ಸಂಚಾರ. ಏಳನೇ ಮನೆ ಚಂದ್ರ ಶುಭ ಫಲ ಕೊಡುತ್ತೆ ನಿಮಗೆ. ವೈವಾಹಿಕ ಜೀವನದಲ್ಲಿ ಸುಖ, ಪತಿ ಅಥವಾ ಪತ್ನಿಯಿಂದ ಲಾಭ, ಹಣಕಾಸು ಚೆನ್ನಾಗಿದೆ, ವ್ಯಾಪಾರದಲ್ಲಿ ವೃದ್ಧಿ ಚೆನ್ನಾಗಿದೆ. ಯಾಕಂದ್ರೆ ಶುಕ್ರ ಚಂದ್ರರ ವೃದ್ಧಿ ಅಲ್ಲೇ ಚೆನ್ನಾಗಿದೆ, ಗುರುನೂ ಅಲ್ಲೇ ಇದೆ, ಶುಭ ಫಲ ಅಂತಲೇ ಹೇಳ್ಬೋದು. ವಾರದ ಎರಡು ಮೂರು ದಿವಸ. ಅಷ್ಟಮದಲ್ಲಿ ಹೋದಾಗ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅಷ್ಟಮದಲ್ಲಿ ಬುಧನ ಜೊತೆ ಸೇರ್ಕೊಳ್ಳುತ್ತೆ, nervousness weak nerve nervous weakness nervous weakness ಕೊಡ್ಬೋದು, ಅನವಶ್ಯಕ ಭಯ ಕಾಡ್ಬೋದು, ಸೋದರ ಮಾವನ ಆರೋಗ್ಯದಲ್ಲಿ ತೊಂದರೆ ಬರ್ಬೋದು. ಸೊ ಇದ್ರದ್ದೆಲ್ಲ ಒಂದು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಬುಧ ನೋಡಿ ಅಷ್ಟಮದಲ್ಲಿ ಆಕಸ್ಮಿಕ ಲಾಭನೂ ಕೊಡ್ತಾನೆ. ಇಲ್ಲಿ ನಮಗೆ ತಾಯಿ ಅಥವಾ ಸೋದರ ಮಾವನ ಆರೋಗ್ಯದಲ್ಲಿ ಚಿಂತೆ ಆದರೆ ಬುಧ ಅಷ್ಟಮದಲ್ಲಿ ಒಂದೇ ಗ್ರಹ ನಿಮಗೆ ಲಾಭ ಕೊಡುವಂಥ ಗ್ರಹ. ಸೊ ಆಕಸ್ಮಿಕವಾಗಿ ನಿಮ್ಗೆ ಏನಾದರೂ ಶುಭ ಸುದ್ದಿ ಸಿಗುತ್ತೆ, ಸುದ್ದಿ ಕಮ್ಯುನಿಕೇಶನ್ ಕೂಡ ಬುಧನೇ. ಸೊ ಆಕಸ್ಮಿಕ ಶುಭ ಸುದ್ದಿನೂ ಸಿಗುತ್ತೆ. ನಂತರ ಒಂಬತ್ತನೇ ಮನೆಯಲ್ಲಿ ರವಿ ಕೇತು ಇರೋದ್ರಿಂದ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇಲ್ಲ ಅದೃಷ್ಟಗಳ ಬದಲಾವಣೆ, ಸಡನ್ನಾಗಿ ಅದೃಷ್ಟ ಬದಲಾವಣೆ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಆದರೆ ಗುರು ನೋಡಿ, ಗುರು ಶುಕ್ರ ಶುಭಗ್ರಹಗಳ ದೃಷ್ಟಿ ನಿಮ್ಮ ರಾಶಿ ಮೇಲಿದೆ. ಅದು ಏನೇ ಚಾಲೆಂಜಸ್ ಬಂದರೂ ನೀವು ಆರಾಮಾಗಿ ಫೇಸ್ ಮಾಡ್ತೀರಾ. ಮೂರಲ್ಲಿ ರಾಹು ಬೇರೆ ಇದೆ, ರಾಹು ಬಲ ಇದೆ, ಗುರು ಬಲ ಇದೆ. ಹಾಗಾಗಿ ನಿಮ್ಗೇನು ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಏನೇ ಸಣ್ಣ ಪುಟ್ಟ ಬಂದ್ರೂ ಬ್ಯಾಲೆನ್ಸ್ ಮಾಡ್ತೀರಾ. ನಾಲ್ಕರಲ್ಲಿ ಶನಿ ಕೂಡ ಅರ್ಧಾಷ್ಟಮ ಶನಿ ನಡೀತಾ ಇದೆ, ಆದರೆ ಅದ್ರ ಫಲ ಕಡಿಮೆ ಆಗಿದೆ. ಯಾಕಂದರೆ ಮೂರನೇ ಮನೆ ಅಂದರೆ ವಕ್ರಿಯಾಗಿ ಮೂರನೇ ಮನೆ ಮೇಲೆ ಐವತ್ತು ಭಾಗ ರಿಸಲ್ಟ್ ಕೊಡ್ತಾ ಇರೋದ್ರಿಂದ ನಿಮಗೆ ಅರ್ಧಾಷ್ಟಮ ಶನಿದು ಈ ವಾರದಲ್ಲಿ ಭಯ ಇಲ್ಲ. ಒಟ್ಟಾರೆ ತಗೊಂಡ್ರೆ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಪರಿಹಾರ ಬೇಕು, ಚಂದ್ರನ ಪರಿಹಾರ ಮಾಡ್ಕೊಳ್ಳಿ. ವಾರ ಮಧ್ಯಭಾಗದಲ್ಲಿ ನಿಮಗೆ ಕೇತು ಪರಿಹಾರ ಭಾಗ್ಯದಲ್ಲಿರೋದ್ರಿಂದ ಬೇಕು. ಓವರ್ ಆಲ್ ತಗೊಂಡ್ರೆ ಧನುರಾಶಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಕರ ರಾಶಿ. ಮಕರ ರಾಶಿಗೆ ಚಂದ್ರ ಸಂಚಾರ ಆರು ಏಳು ಎಂಟು. ಸೊ ಆರನೇ ಮನೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಏಳನೇ ಮನೆಯಲ್ಲೂ ಚೆನ್ನಾಗಿದೆ. ಅಷ್ಟಮದಲ್ಲಿ ಮಾತ್ರ ಎಚ್ಚರಿಕೆ ವಹಿಸಬೇಕು. ರವಿ ಕೇತು ಜೊತೆ ಸೇರ್ಕೊಳ್ಳುತ್ತೆ, ಹಾಗಾಗಿ ವಾರಾಂತ್ಯದಲ್ಲಿ ಸ್ವಲ್ಪ ಅಶುಭ ಫಲ ಅಂತ ಹೇಳ್ಬೋದು. ವಾರದ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಪ್ರೀತಿ ಪ್ರೇಮದಲ್ಲಿ ಲಾಭ, ಹಣಕಾಸು ಚೆನ್ನಾಗಿದೆ. ಆ ಆ ವೃತ್ತಿ ಅಂದರೆ ಸರ್ವೀಸು ಅಥವಾ ಋಣ ರಿಪು ಈ ಜಾಗದಲ್ಲಿ ಯಾವಾಗ ಗುರು ಶುಕ್ರರಿದ್ದಾರೋ ನಿಮಗೆ ಖರ್ಚು ಕಡಿಮೆ ಮಾಡುತ್ತೆ. ಬಟ್ ಆದ್ರೂ ಕೆಲಸದಲ್ಲಿ ಏನಾದರೂ ಒಂದು ಚಿಂತೆ ಒತ್ತಡಗಳು ಇದ್ದೇ ಇರುತ್ತೆ. ಇಲ್ಲ ಬದಲಾವಣೆ ಇರುತ್ತೆ ಕೆಲಸದಲ್ಲಿ, ಅಥವಾ ಏನಾದರೂ ಒಂದು ಚಿಂತೆ ಇರುತ್ತೆ ನಿಮ್ಗೆ. ಯಾಕಂದರೆ ಎರಡನೇ ಮನೆ ರಾಹು, ಅಷ್ಟಮದಲ್ಲಿ ಕೇತು. ಈಗ ರವಿನೂ ಅಷ್ಟಮಕ್ಕೆ ಹೋಗಿ ಸೇರ್ಕೊಂಡಿದೆ ಮಕರ ರಾಶಿಯವರಿಗೆ. ಸೊ ರವಿ ಶಾಂತಿ, ಕೇತು ಶಾಂತಿ ಅಗತ್ಯ. ರವಿಗೆ ತಂದೆಗೆ ಸೇವೆ ಮಾಡಿ, ಇಲ್ಲ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಹೆಸರು ಅರ್ಚನೆ ಮಾಡಿಸಿ. ಕೇತುನು ಅಷ್ಟಮದಲ್ಲಿರೋದ್ರಿಂದ ಹಲ್ಲುಗಳಿಗೆ ಏಟು, ಊರುಗಳಿಗೆ ಏಟು, ತುದಿ ತಾಕೋದು ಇಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆಕಸ್ಮಿಕವಾಗಿ ದುಃಖ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೀದಿ ನಾಯಿಗೆ ಆಹಾರ ನೀಡಿ, ದುಃಖ ಕಡಿಮೆ ಆಗುತ್ತೆ. ಅದರಲ್ಲೂ ರವಿ ಇರೋದ್ರಿಂದ ಗೋಧಿಯ ಚಪಾತಿ ಮಾಡಿ ಆ ಚಪಾತಿನ ದಿನನಿತ್ಯ ನಾಯಿಗೆ ಕೊಡೋದ್ರಿಂದ ಈ ಒಂದೂವರೆ ವರ್ಷಗಳ ಕಾಲ, ಯಾಕಂದರೆ ಸಿಂಹರಾಶಿ ಇರೋದ್ರಿಂದ ಗೋಧಿ ಚಪಾತಿ ನಾಯಿ ಕೊಡೋದ್ರಿಂದ ನಿಮಗೆ ಬಹಳಷ್ಟು ಉತ್ತಮ ರಿಸಲ್ಟ್ ಸಿಕ್ಕಿದೆ, ಸಿಗುತ್ತೆ. ತುಂಬ ಜನಕ್ಕೆ ಆ ಪರಿಹಾರಗಳಿಂದ ರಿಸಲ್ಟ್ ಸಿಕ್ಕಿರೋದು ಉಂಟು. ಸೊ ಮಕರ ರಾಶಿಯವರು ಈ ಒಂದೂವರೆ ವರ್ಷಗಳ ಕಾಲ ನಿಮ್ಮ ರೋಡಲ್ಲಿರೋ ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ನಿಮಗೆ ಆ ಪರಿಹಾರ ಆಗುತ್ತೆ. ಎರಡನೇ ಮನೆ ರಾಹು ಇದೆ, ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಗೊತ್ತಿಲ್ಲದೆ ತಪ್ಪಾಗಿ ಮಾತಾಡ್ಬಿಡ್ತೀವಿ, ಅದಕ್ಕೋಸ್ಕರ ನಾವು ನಮ್ಮ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕಾಗತ್ತೆ. ಹಣಕಾಸು ವ್ಯಾಪಾರಗಳಿಗೆ ಎರಡನೇ ಮನೆ ರಾಹು ಚೆನ್ನಾಗಿದೆ ಆದರೆ ದುಡ್ಡು ನಿಲ್ಲಲ್ಲ, ದುಡ್ಡು ಬಂದಾಗ ಹಂಗೆ ಖರ್ಚು ಆಗ್ತಿರುತ್ತೆ. ಹಾಗಾಗಿ ಸೇವ್ ಮಾಡೋಕ್ಕೆ ಏನಾದರೂ ಐಡಿಯಾ ಮಾಡಬೇಕು. ಕುಟುಂಬದವರ ಹೆಸರಲ್ಲಿ ಸೇವ್ ಮಾಡೋದ್ರಿಂದ ಉತ್ತಮ. ಮೂರನೇ ಮನೆ ಶನಿ ಚೆನ್ನಾಗಿದೆ ಅಂತ ಅನ್ನೋಕ್ಕೆ ವಕ್ರಿಯಾಗಿರೋದ್ರಿಂದ ಎರಡನೇ ಮನೆ ರಿಸಲ್ಟ್ ಕೊಡುತ್ತೆ. ಸೊ ಈಗ ಏನಾಗುತ್ತೆ, ಕುಟುಂಬದಲ್ಲಿ ಏನಾದರೂ ಭಿನ್ನಾಭಿಪ್ರಾಯ, ವಾಗ್ವಾದ ನವೆಂಬರ್ ತನಕ ಇರುತ್ತೆ. ಮನೇಲಿ ಏನೋ ಜಿಗುಪ್ಸೆ ಅಥವಾ ಕೋಪ ಇರುತ್ತೆ, ಅದು ಕೂಡ ಸರಿ ಹೋಗುತ್ತೆ ಮುಂಬರುವ ದಿನಗಳಲ್ಲಿ. ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕೇತುಗೆ ಪರಿಹಾರ, ರವಿಗೆ ಪರಿಹಾರ ಈ ವಾರದಲ್ಲಿ ಅಗತ್ಯ ಇದೆ.
ರಾಶಿಯವರಿಗೆ ಶುಭ ಫಲ. ಕುಂಭರಾಶಿ. ಕುಂಭರಾಶಿಯವರಿಗೆ ಐದು ಆರು ಏಳನೇ ಮನೆ ಸಂಚಾರ. ಸೊ ಐದನೇ ಮನೆಯಲ್ಲಾಗಲಿ ಆರನೇ ಮನೆಯಲ್ಲಾಗಲಿ ಏಳನೇ ಮನೆಯಲ್ಲಾಗಲಿ ಚಂದ್ರ ಶುಭ ಫಲ ಕೊಡುತ್ತೆ. ನೋಡಿ, ಐದನೇ ಮನೆಯಲ್ಲಿ ಚಂದ್ರ ಶುಕ್ರ ಯಾವಾಗ ಯುತಿ ಆಗುತ್ತೋ ಆವಾಗ ಕೆಲಸ ಕಾರ್ಯಗಳೆಲ್ಲ ಅಭಿವೃದ್ಧಿ, ಹಣಕಾಸು ಅಂದರೆ ಕ್ಯಾಶ್ ಫ್ಲೋ ಚೆನ್ನಾಗಿರುತ್ತೆ ಶುಕ್ರ ಜೊತೆ ಚಂದ್ರ ಸೇರಿ, ಮತ್ತೆ ಗುರುನೂ ಅಲ್ಲೇ ಇರೋದ್ರಿಂದ. ನಂತರ ಆರನೇ ಮನೆಗೆ ಹೋದಾಗ ಬುಧನ ಜೊತೆ ಸೇರಿ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಈ ಏಳನೇ ಮನೆಗೆ ಹೋದಾಗ ಕುಂಭರಾಶಿಯವರಿಗೆ ಅಲ್ಲೂ ನಿಮಗೆ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿದೆ. ಆದರೆ ಕೇತು ಜೊತೆ ಸೇರುತ್ತೆ, ಸ್ವಲ್ಪ ಮಾನಸಿಕ ಒತ್ತಡ ಕೊಡ್ಬೋದು, ಸ್ವಲ್ಪ ಚಿಂತೆ ಕೊಡ್ಬೋದು. ಅದು ನೋಡಿ, ಏಳನೇ ಮನೆಯಲ್ಲಿ ರವಿನೂ ಇದ್ದಾನೆ, ಕೇತುನೂ ಇದೆ. ಬಾಸಿಂದ ಒತ್ತಡಗಳು ಬರುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಹೈಯರ್ ಅಥಾರಿಟಿಯಿಂದ ಒತ್ತಡಗಳು, ಗೌರ್ಮೆಂಟಿಂದ ಏನಾದರೂ ಟ್ಯಾಕ್ಸು ಫೈನ್ ಅಂತ ಬರೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಸಪ್ತಮದ ರವಿ ಕೇತು ಕಾಂಬಿನೇಷನ್ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಮಗೆ ಸಪ್ತಮದಲ್ಲಿ ಕೇತು ಪರಿಹಾರ ಅಗತ್ಯ. ಪತಿಗೆ ಅಥವಾ ಪತ್ನಿಗೆ ಎಕ್ಸಸ್ ಆಫ್ ಹೀಟ್ ಆಗೋದು, ಪೈಲ್ಸ್ ಆಗೋದು, ಏನಾದರೂ ತೊಂದರೆ ಬರೋದು, ಇದು ಸಣ್ಣ ಪುಟ್ಟ ಉಗುರುಗೆ ಬಿಡೋದು, ಕಾಲಿಗೆ ಬಿಡೋದು, ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕೇತು ಪರಿಹಾರ ಅಗತ್ಯ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ಹೇಳೋದು. ಬೀದಿ ನಾಯಿಗೆ ಚಪಾತಿ, ನೋಡಿ, ಗೋಧಿ ಹಿಟ್ಟಲ್ಲಿ ಮಾಡಿರೋ ಚಪಾತಿನ ಬೀದಿ ನಾಯಿಗೆ ಕೊಡೋದ್ರಿಂದ ಖಂಡಿತ ಪರಿಹಾರ ಆಗುತ್ತೆ. ನಂತರ ಕುಂಭರಾಶಿಯವರಿಗೆ ಎರಡರಲ್ಲಿ ಶನಿ ವಕ್ರಿಯ, ಹಾಗಾಗಿ ಅದು ನಿಮಗೆ ಜನ್ಮದ್ದೇ ರಿಸಲ್ಟ್ ಕೊಡೋದ್ರಿಂದ ಎಚ್ಚರಿಕೆ ವಹಿಸಬೇಕು. ಶನಿ ಶಾಂತಿ ಅಗತ್ಯ. ಹನುಮಾನ್ ಚಾಲೀಸ ಹೇಳೋದು, ಇಲ್ಲಾಂದ್ರೆ ರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಇದರಿಂದ ಖಂಡಿತ ರಕ್ಷಣೆ ಸಿಗುತ್ತೆ. ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೆ ಇದೆ, ಶುಕ್ರನಿಂದ ಒಂಬತ್ತನೇ ಮನೆಯಲ್ಲೂ ನಿಮ್ಮ ರಾಶಿನೇ ಇರೋದ್ರಿಂದ ನಿಮಗೆ ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ವಾರ ಪೂರ್ತಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಾರಾಂತ್ಯದಲ್ಲಿ ಎಚ್ಚರಿಕೆ ವಹಿಸಿ. ಒಳ್ಳೆಯದಾಗಲಿ ಕುಂಭರಾಶಿಯವರಿಗೆ. ಮೀನರಾಶಿ. ಮೀನರಾಶಿಯವರಿಗೆ ಈಗ ಹಬ್ಬ ಚೆನ್ನಾಗಿ ಆಚರಿಸಿ, ಯಾಕಂದರೆ ಜನ್ಮದಲ್ಲಿ ಶನಿ ಇದೆ. ಈ ಹಬ್ಬದಲ್ಲಿ ಶ್ರೀಕೃಷ್ಣಂದು ಇದು ಹೇಳ್ಕೊಳ್ಳಿ, ಮಂತ್ರಗಳು ಅಥವಾ ಶ್ಲೋಕಗಳು ಒಂದು ಇಪ್ಪತ್ತೊಂದು ಬಾರಿ ಆದರೂ ಹೇಳ್ಕೊಳ್ಳಿ. ದಾನ ಧರ್ಮ ಮಾಡಿ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಮಂತ್ರಗಳನ್ನು ಇಪ್ಪತ್ತೊಂದು ಬಾರಿ ಹೇಳ್ಕೊಳೋದ್ರಿಂದ ಲಾಭ ಇದೆ. ನಂತರ ನೋಡಿ, ನಾಲ್ಕನೇ ಮನೆಯಲ್ಲಿ ಗುರು ಶುಕ್ರ ಜೊತೆ ಚಂದ್ರ, ನಾಲ್ಕರಲ್ಲಿ ಚಂದ್ರ ಕೂಡ ನಿಮಗೆ ಶುಭ ಫಲನೆ ಕೊಡುತ್ತೆ. ಸ್ವಲ್ಪ ಭಯ ಕೊಡ್ಬೋದು ನಾಲ್ಕನೇ ಮನೆ ಚಂದ್ರ. ಗುರು ಚಂದ್ರ ಜೊತೆಗೆ ಸೇರಿದಾಗ ನಮಗೆ ಸ್ವಲ್ಪ ಭಯ ಕೊಡ್ಬೋದು ನಿಮ್ಗೆ, ಯಾಕಂದರೆ ನಿಮ್ಮ ರಾಶಿಯಾಧಿಪತಿನೂ ಆಗಿ ಕರ್ಮಾಧಿಪತಿ ಆಗ್ತಾನೆ ಗುರು. ಸೊ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಒತ್ತಡ ಭಯ ಬರ್ಬೋದು, ಶನಿನೂ ಅಲ್ಲೇ ಇರೋದ್ರಿಂದ. ಎರಡು ದಿನ ಆಮೇಲೆ ಪಂಚಮಕ್ಕೆ ಹೋದಾಗ, ಆರನೇ ಮನೆಗೆ ಹೋದಾಗ ವಾರದ ಅಂತ್ಯ ತನಕ ಚೆನ್ನಾಗಿದೆ ಚಂದ್ರನ ಫಲ. ನಾಲ್ಕನೇ ಮನೆಯಲ್ಲಿ ಗುರು ಶುಕ್ರರ ಯುತಿ ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಸಪ್ತಮ ಕರ್ಮ ಕರ್ಮನ್ನ ನೋಡುತ್ತೆ, ಮತ್ತೆ ನಿಮ್ಮ ಹನ್ನೆರಡನೇ ಮನೆಯನ್ನು ನೋಡುತ್ತೆ. ಆಚೆ ನಾನು ವಿದ್ಯಾಭ್ಯಾಸ ಮಾಡೋರಿಗೆ ಅನುಕೂಲಗಳು ಚೆನ್ನಾಗಿರುತ್ತೆ. ನಿಮ್ಮ ವಿದ್ಯಾಭ್ಯಾಸಗಳು ಪಂಚಮದಲ್ಲಿ ಬುಧ ಇದ್ರೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ನಿಧಾನ, ಈಗ ನೋಡಿ, ವಾರದ ಮಧ್ಯಭಾಗದಲ್ಲಿ ಚಂದ್ರನು ಹೋಗಿ ಸೇರ್ಕೊಂಡಿದ್ರೆ ಚಂದ್ರ ಶುಭ ಫಲ, ಚಂದ್ರ ಇನ್ಫ್ಲೂಯೆನ್ಸ್ ಚೆನ್ನಾಗಿರುತ್ತೆ. ಬಟ್ ಬುಧ ನಿಮಗೆ ಸ್ವಲ್ಪ ಹಿನ್ನಡೆ, ಅಂದ್ರೆ ಐದನೇ ಮನೆ ಬುಧ ವಿದ್ಯಾಭ್ಯಾಸದಲ್ಲಿ ಈ ವಾರ ಸ್ವಲ್ಪ ಮೀನರಾಶಿಯವ್ರಿಗೆ ಹಿನ್ನಡೆ ಇರುತ್ತೆ. ಸೊ ಬುಧ ಶಾಂತಿ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ನಿಮ್ಮ ಮಾವಂಗೆ ಏನಾದರೂ ಕೈಯಲ್ಲಾಗಿ ಗಿಫ್ಟೋ ಸೇವೆನೋ ಸಲ್ಲಿಸಿ, ಇದರಿಂದ ಬುಧ ಪರಿಹಾರ ಆಗುತ್ತೆ. ಇಲ್ಲಿ ಹರಿಯೋ ನದಿಲಿ ಹೆಸರು ಕಾಳನ್ನ ಬಿಡೋದ್ರಿಂದ ಅದರಿಂದ ಲಾಭ ಇದೆ. ಹಸಿರು ಬಟ್ಟೆ ದಾನ ಮಾಡೋದ್ರಿಂದ ಲಾಭ ಇದೆ. ನಾರಾಯಣನ ದೇವಸ್ಥಾನ, ಕೃಷ್ಣನ ದೇವಸ್ಥಾನಕ್ಕೋ ಭೇಟಿ ಕೊಟ್ಟು ಅಥವಾ ಕೃಷ್ಣ ಜನ್ಮಾಷ್ಟಮಿನ ನೀವು ಚೆನ್ನಾಗಿ ಆಚರಿಸಿದ್ರು ಕೂಡ ಅದೇ ಪರಿಹಾರ ಆಗುತ್ತೆ. ನಂತರ ಆರನೇ ಮನೆ ರಾ ನೋಡಿ, ಮೀನರಾಶಿಯವರಿಗೆ ಆರನೇ ಮನೆಯಲ್ಲಿ ರವಿ ಮತ್ತು ಕೇತು ಶುಭದಾಯಕವಾಗಿದೆ. ಬಟ್ ವಾರಾಂತ್ಯದಲ್ಲಿ ಚಂದ್ರನು ಹೋಗಿ ಸೇರ್ಕೊಳ್ಳೋದ್ರಿಂದ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅದರಲ್ಲೂ ತಂದೆ ಆರೋಗ್ಯದ ಮೇಲೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಸಪ್ತಮದಲ್ಲಿ ಕುಜ, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ. ಅಂದ್ರೆ ನೀವು ಅಡ್ವೊಕೇಟ್ ಆಗಿದ್ದೀರಾ, ಲಾಯರ್ ಆಗಿದ್ದೀರಾ, ಅಥವಾ ಡಿಸೈನ್ ಫೀಲ್ಡಲ್ಲಿದ್ದೀರಾ, ಈ ಆಟೋಮೊಬೈಲಲ್ಲಿದ್ದೀರಾ, ಮ್ಯಾನುಫ್ಯಾಕ್ಚರಿಂಗಲ್ಲಿದ್ದೀರಾ, ಇಂಥದಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶನಿ ದೃಷ್ಟಿ ಕುಜನ ಮೇಲೆ ಬಿದ್ದರೆ ಫ್ಯಾಕ್ಟ್ರಿ ವರ್ಕರ್ಸ್ ತುಂಬ ಚೆನ್ನಾಗಿದೆ. ಆಟೋಮೊಬೈಲು, ಐರನ್ ಅಂಡ್ ಸ್ಟೀಲು ಇಂಥದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಏನಾಗುತ್ತೆ, ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ, ಬಿಸ್ನೆಸ್ ಪಾರ್ಟ್ನರ್ಸಲ್ಲಿ ವಾದ ವಿವಾದ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕುಜ ಪರಿಹಾರ ಅಗತ್ಯ. ಅಣ್ಣ ತಮ್ಮಂದ್ರು ಸೇವೆ ಮಾಡಿ. ಸುಬ್ರಹ್ಮಣ್ಯಂಗೆ ತೊಗರಿಬೇಳೆ ಬೆಲ್ಲ ಕೊಡೋದ್ರಿಂದ ಸುಬ್ರಹ್ಮಣ್ಯನ ಅಷ್ಟೋತ್ತರ ಓಂ ಗಂಗಾ ಸುತಾಯ ನಮಃ, ಓಂ ಸ್ಕಂದಾಯ ನಮಃ, ಓಂ ಕುಮಾರಾಯ ನಮಃ, ಓಂ ಗಣೇಶ ಅಗ್ರಜಾಯ ನಮಃ, ಇದನ್ನೆಲ್ಲ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ಖಂಡಿತ ನಿಮಗೆ ಪೂಜೆ ಶಾಂತಿ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಮೀನರಾಶಿಯವರಿಗೆ ಮಿಶ್ರಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ನೋಡಿ, ಹಬ್ಬಗಳನ್ನೇ ಪರಿಹಾರ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ದಾನ ಧರ್ಮ ನೋಡಿ, ಯಾವುದೇ ಹಬ್ಬ ವ್ರತ ಏನೇ ನೀವು ತಗೊಂಡ್ರು ಅದರಲ್ಲಿ ದಾನ ಇದ್ದೇ ಇರುತ್ತೆ. ಬಡವರಿಗೆ ಪಶು ಪಕ್ಷಿಗಳಿಗೆ ಕೊಟ್ಟು ನೀವು ತಗೊಳ್ಳಿ ಅಂತಲೇ ಇರೋದು ಎಲ್ಲ ಹಬ್ಬಗಳಲ್ಲಿ, ಎಲ್ಲ ವ್ರತಗಳಲ್ಲೂ. ಯಾಕಂದರೆ ದಯೆಯೇ ಧರ್ಮದ ಮೂಲ. ಸೊ ನಮಗೆ ದಯೆ ಇರಬೇಕು, ಹಂಚ್ಕೊಳೋದ್ರಿಂದ ಸುಖ ಹೆಚ್ಚುತ್ತೆ. ಸೊ ಹಾಗಾಗಿ ದಾನ ಧರ್ಮಗಳನ್ನು ಯಾರಿಗೆ ಯೋಗ್ಯರೋ ಅವ್ರಿಗೆ ದಯವಿಟ್ಟು ಮಾಡಿ ಪಶು ಪಕ್ಷಿಗಳನ್ನ, ಪರಿಸರನ ಉಳಿಸಿ. ಸೊ ಈ ವಾರ ಎಲ್ಲ ರಾಶಿಯವರಿಗೂ ಪರಿಹಾರ ಸಣ್ಣ ಪುಟ್ಟ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರ್ತೀರ. ಹಬ್ಬಗಳನ್ನ ಆಚರಿಸಿ, ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯದಾಗಲಿ.